ವಿಶ್ವ ಪರಿಸರ ದಿನಾಚರಣೆ, 300 ಸಸಿ ವಿತರಿಸಿದ ಸುಂದರ್ ಅರಸ್. 6 ವರ್ಷದಿಂದ ಪರಿಸರ ಕುರಿತು ಜಾಗೃತಿ, ಈ ವರ್ಷ 10,000 ಪರಿಸರ ಜಾಗೃತಿ ಕರಪತ್ರ ವಿತರಣೆ. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಪರಿಸರ ಪ್ರೇಮಿ ಸುಂದರ್ ಅರಸ್ ಕಾಗಲವಾಡಿ ಮೋಳೆ ಅವರು ತಾಲೂಕಿನ ನಾಗವಳ್ಳಿ ಗ್ರಾಮದ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳು ಪೋಷಕರಿಗೆ 200 ಸಸಿಗಳನ್ನು ವಿತರಿಸಿದರು. ನಂತರ ಶಾಲಾ ಮಕ್ಕಳೊಂದಿಗೆ ಶಾಲೆಯಿಂದ ಬಸ್ ನಿಲ್ದಾಣದವರೆಗೆ ಪರಿಸರ ಜಾಗೃತಿ ಜಾಥಾ ನಡೆಸಿ ಸಾರ್ವಜನಿಕರಿಗೆ ಪರಿಸರ ಜಾಗೃತಿ ಕರಪತ್ರ ಹಂಚಿ ಪರಿಸರ ಕಾಳಜಿ ಮೆರೆದರು. ನಂತರ ಮಾತನಾಡಿದ ಅವರು, ಕಳೆದ 6 ವರ್ಷದಿಂದ ಸಾರ್ವಜನಿಕ ಸ್ಥಳಗಳಲ್ಲಿ, ಸಮುದಾಯ ಭವನಗಳಲ್ಲಿ, ಶಾಲಾ ಆವರಣದಲ್ಲಿ ಸುಮಾರು 9,000 ಸಸಿಗಳನ್ನು ನೆಟ್ಟಿದ್ದೇನೆ. ಇಂದು ನಾಗವಳ್ಳಿ ಶಾಲೆಯಲ್ಲಿ 200 ಸಸಿ ವಿತರಿಸಿ ಸಾರ್ವಜನಿಕರಿಗೆ ಪರಿಸರ ಸಂರಕ್ಷಣೆ ಕುರಿತ ಕರಪತ್ರ ವಿತರಿಸಿದ್ದೇನೆ. ಅಲ್ಲದೆ ಚಾಮರಾಜನಗರ ಜೆಎಸ್ಎಸ್ ಬಾಲಕರ ಪ್ರೌಢಶಾಲೆಯಲ್ಲೂ ಸಸಿ ನೆಟ್ಟು ಪರಿಸರ ಅರಿವು ಮೂಡಿಸಲಾಗಿದೆ ಎಂದರು. ಸನ್ಮಾನ. ಪರಿಸರ ಪ್ರೇಮಿ ಸುಂದರ್ ಅರಸ್ ಅವರನ್ನು ಸನ್ಮಾನಿಸಲಾಯಿತು. ಉನ್ನತ ಫೌಂಡೇಶನ್ ಅಧ್ಯಕ್ಷ ಸಿದ್ದರಾಜು ಪರಿಸರ ಮಹತ್ವ ಕುರಿತು ಮಾತನಾಡಿದರು. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಹಾಗೂ ಹಾಲಿ ಸದಸ್ಯೆ ಪುಟ್ಟನಂಜಮ್ಮ, ಮುಖ್ಯ ಶಿಕ್ಷಕಿ ಶಾಂತಮ್ಮ, ಶಿಕ್ಷಕಿಯರಾದ ರೇಣುಕಾ, ಗೀತಾ ಎನ್, ರಾಜೇಶ್ವರಿ, ಲೀಲಾವತಿ, ಸುಚಿತ್ರಕುಮಾರ್, ಶಾಲಾಭಿವೃದ್ಧಿ ಸಮಿತಿ ಸದಸ್ಯರಾದ ಮಹೇಶ್, ಶೋಭಾ, ಮಕ್ಕಳು, ಪೋಷಕರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡನಾಯಕ, ಪ್ರಜಾಪವರ್ ಟಿವಿ, ಚಾಮರಾಜನಗರ.